ಕಲ್ಲು ಮತ್ತು ಮುಳ್ಳುಗಳಿಂದ ರಕ್ಷಣೆಯನ್ನು ಪಡೆಯಲು ಪಾದುಕೆಗಳನ್ನು ಧರಿಸುತ್ತೇವೆ. ಒಳ್ಳೆಯ ಪಾದುಕೆಗಳನ್ನು ಧರಿಸಿ ಮುಳ್ಳಿನ ಮೇಲೆ ನಡೆದರೆ ಸರಳವಾಗಿರುತ್ತದೆ. ಈ ರೀತಿ ಕಲ್ಲು ಮತ್ತು ಮುಳ್ಳು ಮೇಲೆ ನಡೆದರೆ ಸರಳವಾದ ಮಾರ್ಗವು ಕಠಿಣವಾಗುತ್ತದೆ. ಅದನ್ನು ನಾವು ವರ್ತಮಾನದಲ್ಲಿ ಸ್ವೀಕರಿಸಲು ಭಯಪಡುತ್ತೇವೆ. ನಮ್ಮ ಭವಿಷ್ಯವನ್ನು ನಾವು ಭೂತ ಅಂತ ಹೇಳ್ತೀವಿ. ಅದು ನಮ್ಮ ಬೆನ್ನನ್ನು ಬಿಡುವುದಿಲ್ಲ, ಹಿಂಬಾಲಿಸುತ್ತಾ ಇರುತ್ತದೆ. ಅದನ್ನು ನಾವು ಸ್ವೀಕರಿಸಲೇಬೇಕು.
ಯುದ್ಧದ ಭೂಮಿಯಿಂದ ಓಡೋಗ್ತಿದ್ದೀಯ ಅರ್ಜುನ, ಇದೇನಾ ಯುದ್ಧದ ನೀತಿ? ಹೇಳು ಮಾಧವ, ಇದೇನಾ ನಿನ್ನ ಕರ್ತವ್ಯ? ಹೇಳು ಮಾಧವ, ನನ್ನ ಪ್ರಶ್ನೆಯ ಉತ್ತರ ಕೊಡು.
ಪ್ರಶ್ನಿಸುವ ಅಧಿಕಾರ ಎಲ್ಲರಿಗೂ ಇದೆ ಅಂಗರಾಜ. ಆದರೆ ನಾನು ಉತ್ತರ ನೀಡಿದ ಅಧಿಕಾರನು. ಕರ್ತವ್ಯ, ಧರ್ಮ, ಕರ್ಮ ಸ್ಥಾಪನೆಯಲ್ಲಿ ಅವರವರ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ಆದರೆ ನೀನು ನಿನ್ನ ಕರ್ತವ್ಯವನ್ನು ಪಾಲಿಸಿದೆ, ನಾನು ನನ್ನ ಕರ್ತವ್ಯವನ್ನು. ನಾನು ಯುದ್ಧದ ಮಧ್ಯದಲ್ಲಿ ನಿನಗೆ ಕೇಳಿದ್ನ ನ್ಯಾಯ ಏನು ಅಂತ? ನಿನ್ನ ಮತ್ತು ನಿನ್ನ ಸಾರಥಿಯ ಮಧ್ಯದಲ್ಲಿ ನಾನು ಬರುವುದಿಲ್ಲ. ನನ್ನ ಮತ್ತು ನನ್ನ ಸಾರಥಿಯ ಮಧ್ಯದಲ್ಲಿ ಬರುವುದು ನಿನ್ನ ಕರ್ತವ್ಯವಲ್ಲ ಅಂಗರಾಜ.
ಇಲ್ಲ ಮಾಧವ, ನಾನು ಯುದ್ಧ ಭೂಮಿಯಿಂದ ನಿನ್ನನ್ನು ಹೋಗಲು ಬಿಡುವುದಿಲ್ಲ. ಸೂರ್ಯಾಸ್ತ ಆಗೋದರೊಳಗೆ ಈ ಯುದ್ಧ ಸಮಾಪ್ತಿಯಾಗಬೇಕು.
ಆದರೆ ಸರಿ ಅಂಗರಾಜ, ನೀನು ಮಹಾರಥಿಯಾಗುವ ಕರ್ತವ್ಯವನ್ನು ಪಾಲಿಸು, ನಾನು ಸಾರಥಿಯ ಕರ್ತವ್ಯವನ್ನು ಪಾಲಿಸುವೆ.
ಕೇವಲ ಮಾತುಗಳ ಬಾಣದಿಂದ ಅರ್ಜುನ ಮತ್ತು ಮಾಧವರ ರಥವನ್ನು ತಡೆಯಲಾಗುವುದಿಲ್ಲ ಕರ್ಣ. ಅದಕ್ಕೆ ಮಹಾ ದಿವ್ಯಾಸ್ತ್ರಗಳು ಬೇಕು.
ನನ್ನಲ್ಲಿ ದಿವ್ಯಮಯವಾದ ಶಕ್ತಿಗಳಿವೆ. ಯುದ್ಧ ಮಾಡಲು ಏನನ್ನಾದರೂ ಮಾಡುವೆ. ಯುದ್ಧಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಬಯಸುವೆ.
ಅಂಗರಾಜ, ಬ್ರಹ್ಮಾಸ್ತ್ರದ ಜ್ಞಾನ ಅರ್ಜುನನಿಗೂ ಗೊತ್ತು. ಒಂದು ವೇಳೆ ಎರಡು ಬ್ರಹ್ಮಾಸ್ತ್ರಗಳು ಪರಸ್ಪರ ಯುದ್ಧದಲ್ಲಿ ಸೇರಿದರೆ ಇಡೀ ಬ್ರಹ್ಮಾಂಡವೇ ನಾಶವಾಗುತ್ತದೆ.
ನನ್ನ ಕರ್ತವ್ಯ ಯುದ್ಧವನ್ನು ಸಮಾಪ್ತಿ ಮಾಡುವುದು. ಸೃಷ್ಟಿಯ ಚಿಂತೆ ಭಗವಂತನಿಗೆ ಬಿಟ್ಟಿದ್ದು ಮಥುರ ರಾಜ.
ನಿನಗೇನು ಉಚಿತ ಅನಿಸುತ್ತದೋ ಅದನ್ನೇ ಮಾಡು ಕರ್ಣ. ಆದರೆ ನಾನು ನಿಲ್ಲಲು ಇನ್ನೂ ಸಮಯ ಬಂದಿಲ್ಲ. ಬೇಡ ಪಾರ್ಥ, ಈ ಸಮಯವನ್ನು ವಿಧಿಗೆ ಬಿಡು. ವಿಧಿಯೇ ಮುಂದುವರಿಸುತ್ತದೆ.
ಏನಾಯಿತು ಕರ್ಣ? ಯುದ್ಧಕ್ಕೆ ಆಹ್ವಾನಿಸು.
ಈ ಯುದ್ಧ ನನಗೆ ಪ್ರತಿಬಂಧಿತ ಆಗುತ್ತಿದೆ. ರಥವನ್ನು ಮುನ್ನಡೆಸು ಮಥುರ ರಾಜ.
ಸಾಕು, ನಿಲ್ಲಿಸು ಮಾಧವ, ನನ್ನಿಂದ ತಡೆಯಲಾಗುತ್ತಿಲ್ಲ.
ಸಹಿಸಿಕೋ ಪಾರ್ಥ, ಈಗ ಸಮಯ ಬಂದಿದೆ.
ಸಮಯ ಬಂದಿದೆ ಪಾರ್ಥ, ಯುದ್ಧಕ್ಕೆ ಆಹ್ವಾನಿಸು.
ಅಂಗರಾಜ ಈಗ ಶಸ್ತ್ರಹೀನನಾಗಿದ್ದಾನೆ ಮಾಧವ.
ನೀನು ಮಾತು ಕೊಟ್ಟಿದ್ದೀಯ ಪಾರ್ಥ, ಸಾರಥಿಯ ಪ್ರತಿಯೊಂದು ಆಜ್ಞೆಯನ್ನು ಪಾಲಿಸುವುದಾಗಿ. ಇವತ್ತು ನೀನು ನನಗೆ ಆಜ್ಞೆ ಮಾಡಬೇಡ, ನೀನು ನನ್ನ ಪ್ರತಿಯೊಂದು ಆಜ್ಞೆಯನ್ನು ಪಾಲನೆ ಮಾಡಬೇಕು. ಅಂಗರಾಜನಿಗೆ ಯುದ್ಧದ ಆಹ್ವಾನ ಕೊಡು ಪಾರ್ಥ, ಕಾಲಹರಣೆ ಮಾಡಬೇಡ, ಅಂಗರಾಜನನ್ನು ಮುಗಿಸು.
ಮಾಧವ, ನನ್ನನ್ನು ಈ ಸ್ಥಿತಿಯಲ್ಲಿ ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದೀಯೇ? ಇದು ಯಾವ ನೀತಿ, ಯಾವ ಧರ್ಮ?
ಅಂಗರಾಜ, ತುಂಬಿದ ಮಹಾಸಭೆಯಲ್ಲಿ ಹೆಣ್ಣನ್ನು ಅವಮಾನಿಸುತ್ತಿರುವಾಗ ಎಲ್ಲಿ ಹೋಯಿತು ನಿನ್ನ ಧರ್ಮ? ನೀನು ನನಗೆ ತಿಳಿಸುತ್ತಿರುವೆಯಾ ಧರ್ಮದ ಬಗ್ಗೆ?
ಅಂಗರಾಜ, ನಾನು ನಿನ್ನನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದೇನೆ.
ನಿಲ್ಲು ಅರ್ಜುನ, ನೀನು ನಿಜವಾದ ಯೋಧನಾದರೆ ನಿಶಸ್ತ್ರ ಯೋಧನ ಮೇಲೆ ದಾಳಿ ಮಾಡಬಾರದು. ಇದು ಯಾವ ರಾಜನೀತಿ?
ಅಭಿಮನ್ಯುವಿನ ಕೊನೆ ಕ್ಷಣಗಳನ್ನು ನೆನಪಿಸಿಕೊ ಅಂಗರಾಜ. ಅವನನ್ನು ಕೊಂದಾಗ ಅವನ ಕೈಯಲ್ಲಿ ಶಸ್ತ್ರಗಳಿರಲಿಲ್ಲ. ಗಾಯಗೊಂಡ ನಿಶಸ್ತ್ರನನ್ನು ಕೊಂದೆ. ಆಗ ಎಲ್ಲಿ ಹೋಯಿತು ನಿನ್ನ ರಾಜನೀತಿ?
ಇಂದು ನೀತಿಯ ಪಾಠವನ್ನು ಹೇಳುತ್ತಿರುವೆಯ ಅಂಗರಾಜ? ಸ್ಮರಿಸಿಕೋ ನನ್ನ ಪುತ್ರ ಅಭಿಮನ್ಯುವಿನೊಂದಿಗೆ ನೀವೆಲ್ಲ ನಡೆದುಕೊಂಡ ರೀತಿಯನ್ನು. ಅದು ನೀತಿಯ ಧರ್ಮವಾಗಿತ್ತಾ? ನಿರ್ದಯವಾಗಿ ಕೊಂದಿರಿ. ನಿಶಸ್ತ್ರನ ಮೇಲೆ ದಾಳಿ ಮಾಡಿದ ಕ್ಷಣ ನೀತಿ ಇತ್ತಾ? ಅಂಗರಾಜ, ಒಂದು ಗಳಿಯ ಸಮಯವನ್ನು ನೀಡುತ್ತಿದ್ದೇನೆ, ಯುದ್ಧಕ್ಕೆ ಸಿದ್ಧವಾಗು.
ಅದು ಭಗವಂತನಿಗೆ ಗೊತ್ತು. ಅಭಿಮನ್ಯುವಿನ ನೋವನ್ನು ಮುಕ್ತಿಪಡಿಸಿ ಹೀಗೆ ಮಾಡಿದೆ ಅರ್ಜುನ. ಮಧುರ ರಾಜ, ನನ್ನ ವಿಜಯ ಧನಸ್ಸನ್ನು ಕೊಡು. ನನ್ನ ಗುರುವಿನ ವಿಜಯ ಧನಸ್ಸು ನನ್ನ ಕೈಯಲ್ಲಿರುವವರೆಗೂ ನನ್ನನ್ನು ಯಾರೂ ಸೋಲಿಸಲಾಗುವುದಿಲ್ಲ.
ಇಲ್ಲ ಅಂಗರಾಜ, ಒಬ್ಬ ಮಹಾರಥಿಯನ್ನು ಸಾರಥಿಯನ್ನಾಗಿ ಮಾಡಿ ನನ್ನನ್ನು ಅವಮಾನಿಸಿದೆ. ಅದಕ್ಕೆ ಫಲ ಸಿಕ್ಕೇ ಸಿಗುತ್ತದೆ.
ನಾನು ನನ್ನ ರಥದ ಚಕ್ರ ತೆಗೆಯುತ್ತಿದ್ದೇನೆ. ನನ್ನ ಬೆನ್ನ ಹಿಂದೆ ಯುದ್ಧ ಮಾಡುವುದಾದರೆ ಮಾಡು ಅರ್ಜುನ.
ಸಮಯ ಸಮಾಪ್ತಿಯಾಗುತ್ತಿದೆ ಪಾರ್ಥ, ಕರ್ಣನಿಗೆ ಅಂತಿಮ ಗಳಿಗೆ ನೀಡು.
ಅಂಗರಾಜ, ಅಂತಿಮ ಗಳಿಗೆಯನ್ನು ನೀಡುತ್ತಿರುವೆ, ಯುದ್ಧಕ್ಕೆ ಸಿದ್ಧವಾಗು.
ಮಧುರ ರಾಜ, ನನ್ನ ಧನಸ್ಸನ್ನು ಕೊಡು.
ಅಂತಿಮ ಗಳಿಗೆ ಮುಗಿಯಿತು ಪಾರ್ಥ, ಯುದ್ಧ ಸಂಧಾನ ಮಾಡು.
ಅಂಗರಾಜ ಈಗ ನಿಶಸ್ತ್ರದಲ್ಲಿದ್ದಾನೆ ಮಾಧವ.
ಇಲ್ಲ ಪಾರ್ಥ, ಅಂಗರಾಜ ತನ್ನ ದೃಷ್ಟಿಯಿಂದ ಅನೇಕ ಬಾಣಗಳ ಪ್ರಯೋಗ ಮಾಡುತ್ತಿದ್ದಾನೆ. ಒಂದು ವೇಳೆ ಅಂಗರಾಜನ ಕೈಯಲ್ಲಿ ವಿಜಯ ಧನಸ್ಸು ಬಂದರೆ ನೀನು ಏನು ಮಾಡಲು ಸಾಧ್ಯವಿಲ್ಲ. ಅಂಗರಾಜನನ್ನು ಸೋಲಿಸಲು ಅಸಂಭವವಾಗುತ್ತದೆ. ಅಂಗರಾಜನನ್ನು ಸಂಹರಿಸು ಪಾರ್ಥ, ಸಂಹರಿಸು. ಅಭಿಮನ್ಯುವಿನ ನೋವನ್ನು ನೆನಪಿಸಿಕೊ. ಅಸ್ತ್ರ ಪ್ರಯೋಗ ಮಾಡು ಪಾರ್ಥ.
ಇದು ಏನು ಮಾಧವ?
ಅಧರ್ಮದ ನೀತಿಯನ್ನು ಬೀಳಿಸಲು ಸಂಹರಿಸು ಪಾರ್ಥ, ಸಂಹರಿಸು. ಸಮಯ ನಷ್ಟ ಮಾಡಬೇಡ. ಅಂಜಲಿಕಾಸ್ತ್ರವನ್ನು ಪ್ರಯೋಗಿಸು.
ಮಾಧವ, ನನ್ನ ಕೈ ನಡುಗುತ್ತಿದೆ.
ಪಾರ್ಥ, ನೀನು ಪಾಪದ ಕೆಲಸ ಮಾಡುತ್ತಿಲ್ಲ, ಪುಣ್ಯ ಮಾಡುತ್ತಿದ್ದೀಯ. ಒಂದು ಒಳ್ಳೆಯ ಆತ್ಮವನ್ನು ಅದರ ಭಾರದಿಂದ ಮುಕ್ತಿ ಮಾಡುತ್ತಿದ್ದೀಯ. ಅಂಗರಾಜನನ್ನು ಸಂಹರಿಸು ಪಾರ್ಥ.
ಹೇ ಮೃತ್ಯು, ನಾನು ಪ್ರಸನ್ನನಾಗಿದ್ದೀನಿ, ನೀನು ಬರಬಹುದು.
ಸ್ವೀಕಾರ, ಸತ್ಯದ ಸ್ವೀಕಾರ ಮನುಷ್ಯನಿಗೆ ಮಹತ್ವಪೂರ್ಣವಾಗಿದೆ. ಮನುಷ್ಯ ಸತ್ಯವನ್ನು ಸ್ವೀಕರಿಸಲು ಅಸತ್ಯದ ವಿರುದ್ಧ ಹೋರಾಡಲೇಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮದ ಮಾರ್ಗದಲ್ಲಿ ನಡೆಯುವವರಿಗೆ ಸದಾ ಜಯವಾಗುತ್ತದೆ.
ಈ ಕಿರುನಾಟಕದ ನೀತಿ ಎಂದರೆ, ನಾವು ಮಾಡಿದ ಕರ್ಮಫಲಗಳು ಮುಗಿಯದಿದ್ದರೆ ಅವು ನಮ್ಮ ಜನ್ಮ ಜನ್ಮಾಂತರಗಳಲ್ಲೂ ನಮ್ಮನ್ನು ಕಾಡುತ್ತದೆ. ಇಲ್ಲಿ ಕರ್ಣನು ದಾನ ವೀರ ಶೂರನಾದರೂ ಅವನ ಕರ್ಮಫಲಗಳು ತಪ್ಪಿದ್ದಲ್ಲ.
ಧರ್ಮಕ್ಕೆ ಜಯ ಅನ್ನುವುದು ಸಿಕ್ಕೇ ಸಿಗುತ್ತದೆ ಎಂದು ಕಿರುನಾಟಕ ಮೂಲಕ ತಿಳಿಸಿಕೊಟ್ಟ
ದರ್ಶನ್ ತಂಡದವರಿಗೆ ಧನ್ಯವಾದಗಳು.